ಕುಮಾರಣ್ಣನ ಒಂದು ಸಂಘ ಮಾಡಬೇಕು ಅಂತೇಳಿ ಒಂದು ತೀರ್ಮಾನ ಮಾಡಿ ಇಂತಹ ಒಂದು ಕಾರ್ಯಕ್ಕೆ ಕೈ ಹಾಕಿದ್ದೀನಿ.
ಮುಂದೆ ಅವ್ರಿಗೆ ಯಶಸ್ಸು ಸಿಗಲಿ ಅಂತ ಆ ಶ್ರೀ ವೆಂಕಟೇಶ್ವರನಲ್ಲಿ ಕೇಳ್ಕತ್ತೀನಿ.
ಅವ್ರ ಒಳ್ಳೆ ಮನಸ್ಸಿಗೆ ಎಲ್ಲ ಒಳ್ಳೇದಾಗತ್ತೆ, ಅವ್ರ ಕುಟುಂಬಕ್ಕೆಲ್ಲ ಒಳ್ಳೇದಾಗಲಿ.
ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿನ ಕುಮಾರಣ್ಣವ್ರು ಕೊಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ ಸರ್.
ಇವರಿಂದ ಜನಗಳಿಗೆ ಅನುಕೂಲ ಆಗಲಿ, ನಮ್ಮ ಸ್ನೇಹಿತರ ಕಡೆನೂ ಚೆನ್ನಾಗಿರಲಿ.
ನಮ್ಮ ಆತ್ಮೀಯ ಸ್ನೇಹಿತರು ಹಾಗೂ ಕರ್ನಾಟಕ ಹೆಚ್. ಡಿ. ಕುಮಾರಸ್ವಾಮಿ ಅಭಿಮಾನಿಗಳ ಸಂಘದ ಅಧ್ಯಕ್ಷರು ಆದಂಥ ಕೆ ಟಿ ವೆಂಕಟೇಶ್ ಅವರು ಏನು ಗೃಹ ಪ್ರಾರಂಭ ಮಾಡಲಿಕ್ಕೋಸ್ಕರ ಭೂಮಿ ಪೂಜೆನ ಒಳ್ಳೆಯ ಗಳಿಗೆ ಸಮಯದಲ್ಲಿ ಪ್ರಾರಂಭ ಮಾಡಿದ್ದಾರೆ ಶ್ರಾವಣ ಮಾಸದಲ್ಲಿ. ಅವರು ತುಂಬ ದೇವಭಕ್ತರವರು, ವೆಂಕಟೇಶ್ವರನಿಗೆ ಆಪ್ತ ಪ್ರಿಯರವರು. ಇಲ್ಲಿಂದ ದ ಕಾಲ್ನಡಿಗೆ ದರ್ಶನ ಮಾಡ್ಕೋಗುವಂಥವ್ರು. ಬೇಗ ಅವ್ರ ಕೆಲಸ ಕಾರ್ಯಗಳು ಮುಗಿಲಿ, ಮುಂದೆ ಅವ್ರಿಗೆ ಯಶಸ್ಸು ಸಿಗಲಿ ಅಂತ ಆ ಶ್ರೀ ವೆಂಕಟೇಶ್ವರನಲ್ಲಿ ಕೇಳ್ಕತ್ತೀನಿ. ಹೌದು, ತುಂಬ ಸೇವೆ ಬೆಳಗ್ಗೆ ಇದ್ದರೆ ಅವ್ರು ಸಮಾಜ ಸೇವೆಯಲ್ಲಿ ನಿರಂತರಾಗಿದ್ದಾರೆ. ಇವಾಗ ಅವ್ರ ಸ್ವಂತ ಕೆಲಸಕ್ಕೆ ಅಂತ ಬಂದಿರೋದು ಅವರು. ನಾಲ್ಕೈದು ವರ್ಷದಿಂದನೂ ಸಂಘಟನೆ ಒಂದು ಪಕ್ಷದ್ದು ಒಂದು ಆ ನಾಯಕರ ಬಗ್ಗೆ ಒಳ್ಳೆ ಒಂದು ಪ್ರಚಾರ ಮಾಡ್ಕೊಂಡೇ ಓಡಾಡ್ತಾ ಇದ್ದಾರೆ. ಈಗಷ್ಟೇ ಅವ್ರ ಕೆಲ್ಸಕ್ಕೆ ಬಂದಿರೋದು ಇವಾಗ ಅವ್ರ ಮನೆಯವರೆಲ್ಲ ಒತ್ತಡದ ಮೇರೆಗೆ ಬಂದು ಅವ್ರ ಮನೆ ಕೆಲಸ ಶುರು ಮಾಡಿರೋದು ಅವರು. ಇಲ್ಲಿಗಂಟ ಅವ್ರ ಸ್ವಂತ ಕೆಲಸ ಮಾಡಿಲ್ಲ ಅವರು. ಸಮಾಜ ಸೇವೆಯಲ್ಲಿ ನಿರಂತರಾಗಿದ್ದಾರೆ. ಅವ್ರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಎಲ್ಲ ಅವರ ಅನಿಸಿಕೆಗಳು ನೆರವೇರಲಿ ಅಂತ ಮತ್ತೆ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಶಿವಲಿಂಗಯ್ಯ ಅಂತ ಹೇಳ್ಬಿಟ್ಟು ಬೆಂಗಳೂರು ಕ್ರಾಂತಿ ಪತ್ರಿಕೆ ಸಂಪಾದಕರು ಹಾಗೂ ಮಾಹಿತಿ ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಅಧ್ಯಕ್ಷರು, ಬೆಂಗಳೂರು ದಕ್ಷಿಣ.
ನನಗೆ ಇವತ್ತು ತುಂಬ ಸಂತೋಷ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ನಾನು ಪಕ್ಷದ ಕೆಲವು ನಮ್ಮ ಜೆ ಡಿ ಎಸ್ ಪಕ್ಷದ ಅಣ್ಣನ ಕುಮಾರಣ್ಣನ ಸಂಘದ ಅಧ್ಯಕ್ಷನಾಗಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಮಾಡ್ಕೊಂಡು ಬರ್ತಾ ಇದ್ದೀನಿ, ಸಣ್ಣ ಸಣ್ಣ ಕಾರ್ಯಕ್ರಮಗಳನ್ನ. ಈಗ ಇನ್ನೂ ಹೆಚ್ಚಿನ ಕಾರ್ಯಕ್ರಮನ ಒಂದು ರೂಪಿಸಬೇಕು ಅಂತ ನನಗೆ ತುಂಬ ಆಸೆ ಇದೆ. ಹಾಗಾಗಿ ಇದೊಂದು ಒಂದು ಉತ್ತಮ ಒಂದು ದಿನಸಗಳಲ್ಲಿ ನಾನು ನನ್ನದೇ ಆದಂಥ ಒಂದು ಸ್ವಂತ ಕಾರ್ಯವನ್ನು ಸೊ ಸುಮಾರು ಒಂದು ಮೂವತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ತಗೊಳ್ಳೋದಂಥ ಒಂದು ಜಾಗದಲ್ಲಿ ಅಂಗಡಿ ಮತ್ತು ಒಂದು ಸಂಘವನ್ನು ಕಟ್ಟಬೇಕು, ಕುಮಾರಣ್ಣನ ಒಂದು ಸಂಘವನ್ನು ಕಟ್ಟಬೇಕು, ಈ ಒಂದು ನನ್ನ ಜಾಗದಲ್ಲಿ ಒಂದು ಸ ಕುಮಾರಣ್ಣನ ಒಂದು ಸಂಘವನ್ನು ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಕೆಳಗಡೆ ಅಂಗಡಿಗಳೆಲ್ಲ ಕೊಟ್ಟು ಮೇಲ್ಗಡೆ ಕುಮಾರಣ್ಣನ ಒಂದು ಸಂಘ ಮಾಡಬೇಕು ಅಂತೇಳಿ ಒಂದು ತೀರ್ಮಾನ ಮಾಡಿ ಇಂತಹ ಒಂದು ಕಾರ್ಯಕ್ಕೆ ಕೈ ಹಾಕಿದ್ದೀನಿ. ಹಾಗಾಗಿ ಬಡವರ ಪರವಾಗಿ, ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ ಈ ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಸುಮಾರು ನೀವು ಎಷ್ಟು ವರ್ಷ ಸಾವಿರದ ಒಂಬೈನೂರ ನಲವತ್ತೇಳು ಸ್ವಾತಂತ್ರ್ಯ ಬಂದ ನಂತರದ ಇತಿಹಾಸದಲ್ಲಿ ಯಾರು ಯಾರು ಮಾಡದೇ ಇರುವಂಥದ್ದು ಬಡವರ ಕನಿಕರ ಇರೋದು ಸನ್ಮಾನ್ಯ ದೇವೇಗೌಡರು. ಅವರ ಮಕ್ಕಳು ಸನ್ಮಾನ್ಯ ಕುಮಾರಸ್ವಾಮಿ ಆಗಿರ್ಬೋದು, ರೇವಣ್ಣವ್ರು ಇರ್ಬೋದು, ಇನ್ನೊಬ್ಬರು ದೊಡ್ಡ ಮಗ ಇರ್ಬೋದು, ಯಾರೇ ಇರ್ಬೋದು. ಅದರಲ್ಲೂ ಕುಮಾರಣ್ಣ ಹೆಣ್ಣು ಮಕ್ಕಳ ಹೃದಯ ಇಡುವಂತಹ ಹೆಣ್ಣು ತಾಯಿಯ ಹೃದಯವಂತರು ಅಂಥವ್ರು ಈ ಸಮಾಜಕ್ಕೆ, ಈ ಕರ್ನಾಟಕಕ್ಕೆ, ಈ ಜನತೆಗೆ ಬೇಕಾಗಿದೆ. ಪ್ರತಿಯೊಂದು ಮನೆಯ ಕುಟುಂಬಕ್ಕೂ ಅವ್ರು ಬೇಕಾಗಿದ್ದಾರೆ. ಅವ್ರ ಅಣ್ಣನಾಗಿ, ತಮ್ಮನಾಗಿ, ಸಹೋದರಾಗಿ, ಸ್ನೇಹಿತರಾಗಿ ಬೇಕಾಗಿದ್ದಾರೆ. ಹಾಗಾಗಿ ಅಂಥವ್ರು ಇಡೀ ಕರ್ನಾಟಕದಲ್ಲಿ ಹೆಸರು ತಗೊಳ್ಳಿ ಅಂತೇಳಿ ಅದಕ್ಕೋಸ್ಕರನೇ ಅವರ ಒಂದು ಸಂಘವನ್ನು ಇಲ್ಲಿ ಸ್ಥಾಪನೆ ಮಾಡೋದಕ್ಕೆ ನಾನೊಂದು ಈ ಕಾರ್ಯವನ್ನು ಮಾಡ್ತಾ ಇದ್ದೀನಿ. ದಯಮಾಡಿ ನನಗೆ ಇದರಲ್ಲಿ ಎಲ್ಲರೂ ಸಹಕಾರ, ಪ್ರೀತಿ, ವಿಶ್ವಾಸ ದೊರೆಯಲಿ ಅಂತೇಳಿ ನಾನು ಇದು ಮಾಡ್ತೀನಿ. ಹಾಗೆ ಡಾಕ್ಟರ್ ಮಂಜುನಾಥ್ ಅವರು ಎಂ ಪಿ ಬೆಂಗಳೂರು ಗ್ರಾಮಾಂತರ ತುಂಬ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಮನೆಗೆ ನೀವು ಯಾರೇ ಬೇಕಾದ್ರೂ ಎಲ್ಲ ಬೆಳಗ್ಗೆ ಎಂಟು ಗಂಟೆಯಿಂದ ಹತ್ತುವರೆವರೆಗೂ ಸದಾ ಇರ್ತಾರೆ. ಬೆಳಗ್ಗೆ ಗ್ರಾಮಾಂತರ M P doctor Manjunath, Anasuya Manjunath ಅವರು, ಅವರ ಧರ್ಮಪತ್ನಿಯವರು ನಿಜವಾಗ್ಲೂ ನಮಗೆ ತಾಯಿ ಥರ ಎಲ್ಲ ರೀತಿಯ ಸಹಾಯ ಮಾಡ್ತಾರೆ. ಅವರಾಗಿ ಈ ಕಾರ್ಯಕ್ರಮಕ್ಕೆ ಬರಬೇಕಾಯಿತು, ಸ್ವಲ್ಪ ಜ್ವರ ಇದ್ದರಿಂದ ಬರಲಿಲ್ಲ. ಹಾಗಾಗಿ ತುಂಬ ತುಂಬ ಮಾಡ್ತಾರೆ. ನಿಮಗೆ ದಯವಿಟ್ಟು ಯಾರೇ ಒಂದು ನಿಮಗೆ ಜಯದೇವ ಹಾಸ್ಪಿಟ್ಲಲ್ಲಿ ಏನಾದ್ರು ನಿಮಗೆ ಆಪ್ರೇಷನ್ ಆಗಬೇಕಾ, ಸ್ಟೆಂಟ್ ಹಾಕಬೇಕಾ, ದಯಮಾಡಿ ನನಗೆ ಕಾಲ್ ಮಾಡಿ. ನಾನು ನಿಮ್ಮನ್ನು ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಸೇರಿಸಿ ಗುಣ ಮಾಡಿ ಮನೆ ಕಳಿಸುವಂಥ ಜವಾಬ್ದಾರಿ ನನಗಿರಲಿ. ಹಾಗಾಗಿ ನಾನು ಕುಮಾರಸ್ವಾಮಿ ಅಭಿಮಾನಿ ಸಂಘದ ಅಧ್ಯಕ್ಷ ಆಗಿ ಈ ಕೆಲಸನ ತಮಗೆ ಮಾಡಿಕೊಡ್ತೀನಿ ಅಂತ ಹೃದಯಪೂರ್ವಕವಾಗಿ ಘಂಟಾಘೋಷವಾಗಿ ತಮ್ಮ ಮುಂದೆ ಈ ಮಾತನ್ನ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ವೆಂಕಟೇಶ್ ಅವ್ರಿಗೆ, ಅವ್ರ ಕುಟುಂಬದವ್ರಿಗೆ ಎಲ್ಲ ಒಳ್ಳೇದಾಗಲಿ. ಅವ್ರು ಅಂದ್ಕೊಂಡಿರೋ ಕೆಲಸ ಯಾವುದು ವಿಘ್ನ ಇಲ್ಲದೆ ನೆರವೇರಲಿ. ಅವ್ರ ಒಳ್ಳೆ ಮನಸ್ಸಿಗೆ ಎಲ್ಲ ಒಳ್ಳೇದಾಗತ್ತೆ. ಅವ್ರ ಕುಟುಂಬಕ್ಕೆಲ್ಲ ಒಳ್ಳೇದಾಗಲಿ. ಇದಾದ ತಕ್ಷಣ ಮಗಳು ಮದುವೆ ಆಗತ್ತೆ, ಮಗಳು ಮಗಳು ಮದುವೆ ಆಗಲಿ, ಅವರೆಲ್ಲ ಒಳ್ಳೇದಾಗಲಿ. ಅವ್ರ ಬಗ್ಗೆ ಹೇಳೋಷ್ಟು ದೊಡ್ಡವರಲ್ಲ ಸರ್ ನಾವು. ಆದರೂ ಅವರೆಲ್ಲ ಒಳ್ಳೆ ಕೆಲಸ ಮಾಡ್ತಾ ಹೋಗಲಿ, ಹಿಂಗೆ ಮುಂದುವರಿಲಿ, ಹಿಂಗೆ ಮೇಲೆ ಬರಲಿ, ಇನ್ನೂ ಚೆನ್ನಾಗಿ ಎಲ್ಲ ಒಳ್ಳೇದಾಗಲಿ.
ಭೂಮಿ ಪೂಜೆ ನೆರವೇರಿಸಿದ್ದಾರೆ ಭೂಮಿ ಪೂಜೆ ನೆರವೇರಿಸಿದ್ದಾರೆ. ಬೇಗ ಬೇಗ ಕೆಲಸ ಶುರು ಮಾಡಿ, ಬೇಗ ಕೆಲಸ ಮುಗೀಲಿ, ಒಳ್ಳೆಯದಾಗಲಿ, ಮಾಮಾರ್ಗೆ ಒಳ್ಳೆಯದಾಗಲಿ.
ಸರ್, ನಮ್ಮ ಸ್ನೇಹಿತ ನಾವಿಬ್ಬರು ನರ್ಸರಿಯಿಂದ ಒಟ್ಟಿಗೆ ಓದಿ ಇವತ್ತು ಹಂಗೆ ಎಲ್ಲ ಒಟ್ಟಿಗೆ ಇದ್ದೀವಿ. ಈ ಸ್ನೇಹಿತರ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ, ನನ್ನ ಸ್ನೇಹಿತ ಒಂದು ಕಮರ್ಷಿಯಲ್ ಬಿಲ್ಡಿಂಗ್ನ ಕಟ್ತಾ ಇರೋದಕ್ಕೆ ನಿಜವಾಗ್ಲೂ ಸಂತೋಷ ಅನಿಸುತ್ತೆ. ಅವ್ರಿಗೆ ತಾಯಿ ಭುವನೇಶ್ವರಿ ಇನ್ನೂ ಹೆಚ್ಚಿನ ಶಕ್ತಿ ಕೊಟ್ಟು ಇನ್ನೂ ಒಂದೆರಡು ಫ್ಲೋರ್ ಹೆಚ್ಚಿಗೆ ಕಟ್ಟಿ ಸಮಾಜ ಸೇವೆಯನ್ನು ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅವರಿಗೆ ಶುಭಾಶಯ ಕೋರ್ತೀನಿ ಸರ್. ಹೌದು, ಅವರು ಭಾಳಷ್ಟು ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಅವರು ವಿದ್ಯಾಪೀಠ ವಾರ್ಡಿನ ಜೆ ಡಿ ಎಸ್ ಮುಖಂಡರು, ಭಾಳಷ್ಟು ಸಮಾಜ ಸೇವೆ ಮಾಡ್ತಾರೆ. ತಾಯಿ ಭುವನೇಶ್ವರಿ ಅವರಿಗೆ ಒಳ್ಳೆ ಆಯಸ್ಸು ಆರೋಗ್ಯನ ಕೊಟ್ಟು ಇನ್ನೂ ಸಮಾಜ ಸೇವೆಯನ್ನು ಹೆಚ್ಚಿಗೆ ಮಾಡುವಂಥ ಶಕ್ತಿ ಕೊಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಚರಿಸ್ತೀನಿ. ಕುಮಾರಣ್ಣವರ ಅಭಿಮಾನಿ ಸಂಘದ ಅಧ್ಯಕ್ಷರು, ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿನ ಕುಮಾರಣ್ಣವ್ರು ಕೊಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ ಸರ್.
ಇವಾಗ ಖಂಡಿತ ನಮ್ಮ ಸ್ನೇಹಿತ ಕಿಲಾರ್ದ ಮರ್ತಿಮಯ್ಯನವ್ರ ಮಗ ಕಿಲಾಡಿ ವೆಂಕಟೇಶ್ವರು ಭಾಳ ಕಷ್ಟಪಟ್ಟು ಮುಂದೆ ಬಂದಿದ್ದಾರೆ. ಇವತ್ತು ಇಲ್ಲಿ ಈ ಜಾಗದಲ್ಲಿ ತಗೊಂಡು ಏನೋ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟಬೇಕು ಅಂತ ಆಸೆ ಪಟ್ಟಿದ್ದಾರೆ. ಇವರಿಗೆ ದೇವರು ವೆಂಕಟೇಶ್ವರ, ಮಹಾಲಕ್ಷ್ಮಿ ವೆಂಕಟರಮಣ ಸಕಲ ಐಶ್ವರ್ಯ ಸಂಪತ್ತನ್ನ ಕೊಡಲಿ, ಒಳ್ಳೆ ಕೆಲಸ ಮಾಡಲಿ. ಇವರು ಕುಮಾರಸ್ವಾಮಿ ಸಂಘದ ಅಧ್ಯಕ್ಷರು, ಜ ಯುವ ಜನತಾ ದಳದಲ್ಲಿ ಪ್ರಧಾನ ಕಾರ್ಯದರ್ಶಿನೂ ಆಗಿದ್ದಾರೆ.
ಅದರಿಂದ ಇವ್ರ ಸಮಾಜ ಸೇವೆ ಹೀಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು. ಉಚಿತ ಕನ್ನಡಕ, ಆಮೇಲೆ ಶುಗರು, ಬಿ ಪಿ ಇದನ್ನೆಲ್ಲ ಚೆಕ್ ಮಾಡ್ತಾರೆ ಅವರು. ಇದನ್ನೆಲ್ಲ ಮಾಡಿ ಮುಂದೆ ಅವರು ಕಣ್ಣಿನ ಪೊರೆ ಅದನ್ನು ಚೆಕ್ ಮಾಡೋ ಒಂದು ಐಡಿಯಾ ಇದೆ ಅವ್ರ ಹತ್ರ. ಅದರಿಂದ ಸಮಾಜ ಸೇವೆ ಮಾಡಲಿ, ಇನ್ನೂ ಹೆಚ್ಚಿನ ಅನುಕೂಲ ದೇವ್ರು ಇವ್ರಿಗೆ ನೀಡಲಿ, ಇವರಿಂದ ಜನಗಳಿಗೆ ಅನುಕೂಲ ಆಗಲಿ, ನಮ್ಮ ಸ್ನೇಹಿತರ ಕಡೆನೂ ಚೆನ್ನಾಗಿರಲಿ. ಓಕೆ, ಜೈ ಕರ್ನಾಟಕ.